ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಎಂಥೆಂಥದ್ದು ಎಲ್ಲಾನು ಬರಲಿ, ಚಿಂತೆ ಎಂಬುದು ನಿಜವಾಗಿರಲಿ, ಅಂತರಂಗದಲ್ಲಿ ಗುರುವಿನ ಧ್ಯಾನವು ಸಂತತ ಕಾಲದಿ ತಾನೆಲೆಸಿರಲಿ, ಬಡತನ ಎಂಬುದು ಕಡಿತನಕ ಇರಲಿ, ಒಡವೆ ವಸ್ತುಗಳು ಹಾಳಾಗಿ ಹೋಗಲಿ, ಮಡದಿ ಮಕ್ಕಳ ಸುಡುಗಾಡ ಸೇರಲಿ, ಬಡಿವಾರದ ಬಾಂಧವರು ಮಡಿಯಲಿ, ಗಂಡಸುತನ ತಾನಿಲ್ಲದಂತಾಗಲಿ, ಭಂಡನೆಂದು ಜನಗಳು ಬೈದಾಡಲಿ, ಕುಂಡಿ ಕುಂಡಿ ಸಾಲಗಾರರು ಒದೆಯಲಿ, ಬಂಡು ಮಾಡಿ ಬಯಲಲ್ಲಿ ನಗುತ್ತಿರಲಿ, ನಂಬಿಕೆ ಎಳ್ಳಷ್ಟು ಇಲ್ಲದಂತಾಗಲಿ, ಅಂಬಲಿ ಎನಗೆ ಸಿಗದಂತಾಗಲಿ, ಹುಂಬ ಸೂಳೆ ಮಗನೆಂದು ಬೈಯಲಿ, ಕಂಬ ಮುರಿದು ಮೈ ಮೇಲೆ ಬೀಳಲಿ, ಉದ್ದಿಮೆ ವ್ಯಾಪಾರ ಇಲ್ಲದಂತಾಗಲಿ, ಬುದ್ಧಿ ಎಂಬುದು ಮಸಣಿಸಿ ಹೋಗಲಿ, ಮದ್ದು ಹಾಕಿ ಎನ್ನನ್ನು ಕೊಲ್ಲಲಿ, ಹದ್ದು ಕಾಗಿ ಹರಕೊಂಡು ತಿನ್ನಲಿ, ಭಾಷೆ ಪಂಥಗಳು ನಡೆಯದಂತಾಗಲಿ, ದೇಶ ದೇಶ ತಿರುಗುವ ತೆರನಾಗಲಿ, ಈಶ ಶಿಶುನಾಳಧೀಶನ ಭಜಿಸುವ ಆಶೆಯೊಂದು ತಾ ನಿಜವಾಗಿರಲಿ ಅಂಥೇಳಿ ಸಂತ ಶಿಶುನಾಳ ಶರೀಫರು ಬಹಳ ಸುಂದರವಾದಂತಹ ಒಂದು ಪದ್ಯವನ್ನು ಬರೆದ್ರಿ. ಇಲ್ಲಿ ಜೀವನದ ಸತ್ಯತೆಯನ್ನು ಇದರೊಳಗೆ ಬಿಚ್ಚಿಟ್ಟಾರ ನೋಡ್ರಿ. ಯಾರೂ ಸಹಿತ ನಿಜವಾದ ಸುಖಿಗಳಿಲ್ಲ ಜಗತ್ತಿನೊಳಗೆ, ಸ್ಪಷ್ಟವಾಗಿ ನಾವು ತಿಳ್ಕೊಳ್ಳೋದು. ಬಾಳಿನ ಸತ್ಯಾಸತ್ಯಗಳನ್ನು ಅರುಹಿನ ಸಾನಿಗೆಯಲ್ಲಿ ಸೋಸಿ ಗಟ್ಟಿ ಕಾಳುಗಳನ್ನು ಆಯ್ದುಕೊಂಡು ಯಾರಿಗೂ ತಲೆ ಬಗ್ಗದಂತೆ, ಮತ್ತೊಂದು ಜೀವಕ್ಕೆ ಜಿಯಾ ಎನ್ನದಂತೆ ಆತ್ಮದ ಬೆಳಕಿನಲ್ಲಿಯೇ ಸಾಗಿದ್ದ ಶರೀಫರ ಪ್ರಾಪಂಚಿಕ ಬದುಕು ನೆಮ್ಮದಿಯಿಂದ ತುಂಬಿರಲಿಲ್ಲ ಅಂತ ಹೇಳ್ತಾರೆ. ಬಡತನ ಅವರನ್ನು ಬೆನ್ನು ಬಿಡದಂಗೆ ಕಾಡಕತ್ತಿತ್ತು. ಲೌಕಿಕ ಸಂಸಾರದ ನಿರ್ವಹಣೆಗಾಗಿ ಅವರು ಸಾಲ ಮಾಡಿದ್ರು. ಅವರಿಗೆ ಇಂಥದ್ದ ನಿಶ್ಚಿತವಾದಂಥ ದುಡಿಮೆ ಅನ್ನೋದು ಇದ್ದಿದ್ದಿಲ್ಲ. ಅದಕ್ಕಾಗಿ ಅವರ ವರಮಾನವೂ ಏನೂ ಇರಾಕಿಲ್ಲ. ಅವರನ್ನು ಯಾರಾದರೂ ತಮ್ಮ ಹಳ್ಳಿಗೆ ಕರ್ಕೊಂಡು ಹೋಗಿ ಅವ್ರ ಕಡೆಯಿಂದ ಅಲಾವಿ ಪದ ಕಲಿತಿದ್ರಂತ. ಅವ್ರ ಕೈಯಾಗ ಹೆಜ್ಜೆ ಮೇಳ ಹಾಡು ದೊಡ್ಡಾತ ಕಲಿತವರು ಅವರಿಗೆ ಕಾಳು ಕಡಿ ಕೊಟ್ಟು ಕಳಿಸ್ತಿದ್ರಂತ. ಅಷ್ಟರ ಮೇಲನ ಅವರ ಸಂಸಾರ ನಡೀತಿತ್ತು. ಅವರು ಅಲ್ಲಿ ಇಲ್ಲಿ ಹಣ ಬೇಡಿ ತಂದರು. ಹಣ ಕೊಟ್ಟವರು ಒಂದಕ್ಕೆ ಎರಡು ಬಡ್ಡಿ ಸೇರಿಸಿ ಸತ್ತ ಹೆಣವನ್ನು ಹರಿದು ತಿನ್ನೋ ಹಂಗೆ ಶೆಟ್ಟಿ ಸಾಹುಕಾರರಿಗೆ ಅರಿವಿನ ಮೂರ್ತಿ ಶರೀಫರ ಅಧ್ಯಾತ್ಮದ ಹೃದಯ ಶ್ರೀಮಂತಿಕೆ ಅರಿವು ಆಗಲಿಲ್ಲ ಅಂತ ನೋಡ್ರಿ. ಅವರ ಅಮರ ಕವಿತ್ವ ಕಣ್ಣಲ್ಲಿ ಕಾಣಲಿಲ್ಲ. ಹುಲ್ಲು ಹೊರಿಯನ್ನು ಕೊಂಡುಕೊಳ್ಳುವಂತಹ ಚಿಲ್ಲರೆ ವ್ಯಾಪಾರ ಬುದ್ಧಿ ಇದ್ದಂಥವಂಗ ರತ್ನದ ಬೆಲೆ ಏನು ಗೊತ್ತಾಗ್ಬೇಕಂತ. ಹಂಗೆ ಸಂತ ಶಿಶುನಾಳ ಶರೀಫರು ಜೀವನದೊಳಗೆ ಪಡಬಾರದ ಕಷ್ಟಗಳನ್ನು ಪಟ್ಟರು, ಸಾಲವನ್ನು ಮಾಡಿದರು, ದುಃಖವನ್ನು ಅನುಭವಿಸಿದರು. ಅದಕ್ಕಾಗಿ ಅವರು ಹೇಳಾಕತ್ರು ಏನಂತಂದ್ರೆ, ಉದ್ಯಮ ವ್ಯಾಪಾರ ಏನಾಗೋದು ನಷ್ಟ ಆಗೋದು ಆಗಿ ಹೋಗ್ಲಿಪ್ಪ, ವಿಷ ಹಾಕಿ ನನ್ನ ಕೊಲ್ಲಲಿಪ್ಪ, ಹದ್ದು ಕಾಗಿಗಳನ್ನು ತಿನ್ಕೊಂಡು ಹೋಗ್ಲಿಪ್ಪ, ಆದ್ರೆ ಗಂಡಸ್ತನ ಅನ್ನೋದು ಇಲ್ದಂಗೆ ಆಗಲಿಪ್ಪ, ಬಂಡ್ ಅಂತ ಹೇಳ್ಕಾರ ನಾನು ಬೈಯೋಂಗೆ ಆಗಲಿಪ್ಪ, ಕುಂಡಿ ಕುಂಡಿ ಸಾಲಗಾರರು ಬಂದು ಒದಿಯೋಂಗಾಗಲಿ. ಎಷ್ಟು ಸಮಾಜದವರು ಅವರಿಗೆ ಕಷ್ಟವನ್ನು ಕೊಟ್ಟಿದ್ರಲ್ಲ ಅದನ್ನೆಲ್ಲ ಎಂಥೆಂಥದ್ದು ಎಲ್ಲನೂ ಬರಲಿ ಅನ್ನುವಂಥ ಒಂದು ಪದ್ಯವನ್ನು ಬರೆದು ಅದರೊಳಗೆ ತಮ್ಮ ಒಂದು ಸಾಂಸಾರಿಕ ಜೀವನವನ್ನು ತೋಡಿಕೊಂಡಾರ. ಸಮಾಜ ಎಷ್ಟು ಕೆಟ್ಟೈತಿಪ್ಪ ಅಂದ್ರೆ, ಏನೈತೋ ಅದೆಲ್ಲ ಇದ್ರೆ ಹೌದಂತಾರೆ, ಇಲ್ಲಪ್ಪ ಅಂದ್ರೆ ಅವ ಒಂದಿಷ್ಟೂ ಮರ್ಯಾದೆ ಕೊಡೋದಿಲ್ಲ. ಆದ್ರೆ ನಿಜವಾದ ಮಹಾತ್ಮರು ಹೆಂಗಿರ್ತಾರಪ್ಪ ಅಂದ್ರೆ, ಅವರು ಲೌಕಿಕ ಜೀವನದೊಳಗೆ ಬರುವಂಥ ಸುಖಕ್ಕೆ ಸಂತೋಷ ಪಡೋದಿಲ್ಲ, ಬರುವಂಥ ದುಃಖಕ್ಕೆ ತೊಂದರೆನೂ ಮಾಡ್ಕೊಳ್ಳೋದಿಲ್ಲ ಅವರು. ಇದೆಲ್ಲ ನನ್ನ ಪ್ರಾರಬ್ಧ, ಅದನ್ನು ನಾನು ತೀರ್ಸಾಕತ್ತೇನೆ. ನನ್ನ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ಭಕ್ತಿಯನ್ನು ಮಾಡೋದು, ಅದರಿಂದ ಶಕ್ತಿಯನ್ನು ಪಡ್ಕೊಳ್ಳೋದು, ಯುಕ್ತಿಯನ್ನು ಮಾಡಿ ಮುಕ್ತನಾಗೋದು. ಮುಖ್ಯವಾಗಿ ನಾಲ್ಕು: ಭಕ್ತಿ, ಶಕ್ತಿ, ಯುಕ್ತಿ ಮತ್ತು ಮುಕ್ತಿ. ಭಕ್ತಿಯನ್ನು ಮಾಡೋದು ನೋಡ್ರಿ, ಭಕ್ತಿ ಮಾಡಿದ್ವಪ್ಪ ಅಂದ್ರೆ ತಮ್ಮಷ್ಟಕ್ಕೆ ತಾವು ನಮಗೆ ಮಾನಸಿಕವಾಗಿಯೇ ಇರಲಿ ದೈಹಿಕವಾಗಿಯೇ ಇರಲಿ ಶಕ್ತಿ ಬರ್ತೈತ್ರಿ. ಅದರಿಂದ ಏನು ಮಾಡೋದಪ್ಪ ಅಂದ್ರೆ ಜ್ಞಾನವನ್ನು ಪಡ್ಕೊಳ್ಳೋದು, ಯುಕ್ತಿಯನ್ನು ಪಡ್ಕೊಂಡು ಆ ಯುಕ್ತಿಯಿಂದ ಮುಕ್ತರಾಗಿ ಹೋಗಿಬಿಡೋದು. ಇದು ನಿಜವಾದ ಜೀವನ. ಯಾವ ಮಹಾತ್ಮರೂ ಸಹಿತ ನನಗೆ ದುಡ್ಡು ಕೊಡಪ್ಪ, ನನ್ನ ಸಾಹುಕಾರನ ಮಾಡಪ್ಪ, ನನ್ನ ಶ್ರೀಮಂತನ ಮಾಡಪ್ಪ, ಅಧಿಕಾರಿ ಮಾಡಪ್ಪ ಅಂತ ಬೇಡಿಕೊಂಡೇ ಇಲ್ಲ.
ಕರಿಯನಿತ್ತರುವಲ್ಲಿ ಸಿರಿಯನಿಟ್ಟರುವಲ್ಲಿ ಹಿರಿದಪ್ಪ ರಾಜ್ಯವನಿಟ್ಟರುವಲ್ಲಿ ನಿಮ್ಮ ಶರಣರ ಸುಳ್ಳು ನುಡಿಯೋಳು ಒಂದರಿಯ ನಿಟ್ಟರಿ ನಿಮ್ಮ ನೆತ್ತ ಕಾನ ರಾಮನಾಥ ಅಂತ ಒಬ್ಬ ಶರಣರು ಹೇಳಿದರು. ಬಂಗಾರ ಬೆಳ್ಳಿ ಕೊಡಂತ ಹೇಳಿಲ್ಲ, ಬರೇ ನಿಮ್ಮ ಶರಣರ ಒಂದು ಸತ್ಯದ ನುಡಿಯನ್ನು ಕೇಳುವಂಥ ಭಾಗ್ಯವನ್ನು ಕರುಣಿಸು ಅಂದರು. ಅಕ್ಕ ಮಹಾದೇವಿಯಂತೂ ಹೇಳ್ತಾಳ ಏನಂದ್ರೆ, ಮನೆ ಮನೆಯ ಮುಂದೆ ಕರವಡ್ಡಿ ಬೇಡುವಂತೆ ಮಾಡ, ಬೇಡಿದರೆ ಇಕ್ಕದಂತೆ ಮಾಡ, ಇಕ್ಕಿದರೆ ನೆಲಕ್ಕೆ ಬೀಳುವಂತೆ ಮಾಡ, ನೆಲಕ್ಕೂ ಬಿದ್ದರೆ ನಾನೆತ್ತಿಕೊಳ್ಳುವ ಮುನ್ನ ಶುನಕ ಬಂದು ಎತ್ತಿಕೊಂಡು ಹೋಗುವಂತೆ ಮಾಡ. ಚನ್ನಮಲ್ಲಿಕಾರ್ಜುನ ಅಂದ್ಲು, ಮನೆ ಮನೆ ಮುಂದೆ ಭಿಕ್ಷಾ ಬಿಡೋ ಹಂಗೆ ಮಾಡು, ಭಿಕ್ಷಾ ಬಿಡಿದ್ರೆ ಯಾರೂ ನೀಡ್ದಂಗೆ ಮಾಡು, ಒಂದು ಅರ್ಧ ರೊಟ್ಟಿ ಕೊಟ್ಟರೆ ಅದು ಕೆಳಗೆ ಬೀಳೋ ಹಂಗೆ ಮಾಡು, ಕೆಳಗೆ ಬಿದ್ದೈತೆ ಅಂತ ಹೇಳಿ ನಾ ತೊಗೊಳೋಕ್ಕಿಂತ ಮೊದಲು ನಾಯಿ ಬಂದು ತೊಗೊಂಡು ಹೋಗೋ ಹಂಗೆ ಮಾಡಪ್ಪ ಮಲ್ಲಿಕಾರ್ಜುನ ಅಂಥೇಳಿ ಅಕ್ಕ ಮಹಾದೇವಿನೂ ಸಹಿತ ಹೇಳಿದ್ಲು. ಅದಕ್ಕೆ ನಮ್ಮ ತಲೆಯಾಗಿರ್ತೈತಿ ಸಂಪತ್ತಿತ್ತಂದ್ರೆ, ದುಡ್ಡಿತ್ತಂದ್ರೆ, ಅಧಿಕಾರ ಇತ್ತಂದ್ರೆ ಅಷ್ಟ ಸುಖ ಅಂತ ಹೇಳ್ಕಾರ. ದಯವಿಟ್ಟು ಹಾಗೆಲ್ಲ ತಿಳ್ಕೊಬೇಡ್ರಿ. ನಮ್ಮ ನಮ್ಮ ಮನೆಯೊಳಗೆ ಎಷ್ಟೈತೋ ಅಷ್ಟು ಸಿಗ್ತಿರ್ತೈತಿ. ನಮ್ಮ ಪ್ರಯತ್ನವನ್ನು, ನಮ್ಮ ಕಾಯಕವನ್ನು ಬಿಡಬಾರ್ದು. ನಮ್ಮ ಕಾಯಕ ಏನು ನಮಗೆ ಪರಮಾತ್ಮ ಕೊಟ್ಟಾನೋ ಅದನ್ನು ನಿಷ್ಠೆಯಿಂದ ಮಾಡೋದು. ನಮ್ಮಿಂದ ಇನ್ನೊಬ್ಬರಿಗೆ ಅನ್ಯಾಯ ಆಗಿರಬಾರ್ದಪ್ಪ. ನಾವು ಯಾರಿಗೂ ಮನುಷ್ಯನೊಳಗೆ ಸಹಿತ ಕೇಡ ಬಯಸಿರಬಾರ್ದು. ಇಂತಹ ಭಾವನೆಯನ್ನು, ಇಂತಹ ಜೀವನವನ್ನು ದೇವರೇ ನನಗೆ ಕೊಡಪ್ಪ ಅಂತ ಹೇಳ್ಕಾರ ಅದನ್ನೊಂದು ಅವನ ಹಂತಕ್ಕೆ ಪ್ರಾರ್ಥನೆ ಮಾಡ್ಕೊತ ಹೋಗ್ಬಿಡುದು ನೋಡ್ರಿ. ಇದು ನಿಜವಾದಂತಹ ಜೀವನ ಐತಿ. ಇಷ್ಟು ಮಾಡಿದ್ವಿಪ್ಪ ಅಂದ್ರೆ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲ ಕಳೆದು ಹೋಗಿ ಒಂದಿಲ್ಲ ಒಂದು ದಿವಸ ಮುಕ್ತರಾಗಿ ಹೋಗ್ಬಿಡ್ತೀವಿ. ನಾನು ನೀನೆಂಬ ಎಂಬು ಭಯ ಬುದ್ಧಿ ಭೇದಗಳ ಹಿಂಗಿ ತನುಮನವ ಮೀರಿ ಮುಕ್ತಿಯಂಬಯಸದೆ ಅನುಭವದ ಆರಾಮವಾಗಿಹ ಶ್ರೀಮ ಜಗದ್ಗುರು ಸಿದ್ಧಾರೂಢ ಸ್ವಾಮಿಯು ಬಹುಪರಾಕ್ ಅಂಥೇಳಿ ಭಾಳ ಸುಂದರವಾಗಿ ಸಿದ್ಧಾರೂಢರನ್ನು ಸ್ತುತಿ ಮಾಡ್ತಾರೆ. ನಾನು ನೀನು ಅನ್ನುವಂತಹ ಉಭಯ ಬುದ್ಧಿ ಅಂತ ಹೇಳಿ ಕರೀತಾರೆ ನೋಡ್ರಲ್ಲಿ. ಈ ಎರಡು ಭೇದ ಭಾವನ್ನುವಂಥ ಬುದ್ಧಿಯನ್ನು ಮೀರಿ ಮತ್ತು ತನುವನ್ನು ಮೀರಿ ಮುಕ್ತಿಯನ್ನು ಬಯಸದ ಅನುಭವದ ಆರಾಮ ಆಗಿರುವಂತಹ ಸಿದ್ಧಾರೂಢ ಸ್ವಾಮಿ ಅಂಥೇಳಿ ಹೇಳಿದ್ರಿಲ್ಲಿ. ಮುಕ್ತಿ ಅಂದ್ರೆ ನಿಜವಾದ ಮುಕ್ತಿ ಯಾವುದಪ್ಪ ಅಂದ್ರೆ ಜೀವಿತ ಅವಧಿ ಒಳಗಿದ್ದಾಗ ಕಾಮಕ್ರೋಧಾದಿಗಳನ್ನು ದೂರೀಕರಿಸುವುದು, ಮೋಹ ಮಾಯೆಗಳನ್ನು ಬಿಡೋದು, ಹೊನ್ನು ಹೆಣ್ಣು ಮಣ್ಣುಗಳನ್ನು ಸಮಾನವಾಗಿ ಕಾಣೋದು, ಇದು ನಿಜವಾದ ಮುಕ್ತಿ. ಶರೀರ ಸತ್ತ ನಂತರ ಮತ್ತು ಹೊಳ್ಳಿ ಶರೀರವನ್ನು ಧಾರಣೆ ಮಾಡಿರಬಾರ್ದು. ಬ್ರಹ್ಮ ಸ್ವರೂಪದೊಳಗೆ ಲೀನವಾಗಿ ಹುಟ್ಟು ಸಾವಿಲ್ಲದಂಗೆ ಮಾಡ್ಕೊಳ್ಳೋದು, ಅದು ಮುಕ್ತಿ. ಅದಕ್ಕೆ ಇಹ ಪರ ಎರಡರಲ್ಲಿಯೂ ಸಹಿತ ಮುಕ್ತಿ ನಮಗೆ ಸಿಗಬೇಕ್ರಿ. ಅದಕ್ಕೆ ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿತ್ರಯವ ಕಲಿಸಿ ಮುಕ್ತ ನೆನೆಸಿ ಮುಕ್ತಿ ಪದವಿಗೆ ಬಂದ ಕರ್ತೃ ಬಸವೇಶಯತಿ ಭಕ್ತಿ ದೀಕ್ಷವ ನೀಡಿಸಲ ಹೆನ್ನನು ಅಂತ ಹೇಳ್ತಾರೆ. ನಿಜವಾಗಿ ಭಕ್ತಿ ಮಾಡೋದ್ರಿ, ನಿಷ್ಕಾಮವಾದಂಥ ಪ್ರೇಮವನ್ನು ಮಾಡೋದು, ಭಕ್ತಿ ಮಾಡೋದು. ಅದರಿಂದ ಅಲೌಕಿಕವಾದಂತಹ ಶಕ್ತಿಯನ್ನು ಪಡ್ಕೊಂಡು ಜ್ಞಾನಿಗಳಾಗಿ ಮುಕ್ತರಾಗುವುದು, ಇದು ಜೀವನ. ಹುಬ್ಬಳ್ಳಿ ಒಳಗೆ ತುಳಜಪ್ಪ ಕ್ಷೀರಸಾಗರ ಅಂತ ಹೇಳ್ಕಾರ ಒಬ್ಬ ಪುಣ್ಯಾತ್ಮರು. ಕ್ಷೀರಸಾಗರ ಮಣಿತನ ಇವತ್ತಿನ ಮಠಾನೂ ಸಹಿತ ಹುಬ್ಬಳ್ಳಿ ಒಳಗೆ ವಿಶೇಷವಾದಂಥ ಮರ್ಯಾದೆಯಿಂದ ಒಂದು ಘನತ್ವದಿಂದ ಮೆರೆಯುತ್ತಿರುವಂತಹ ಒಂದು ಮನೆತನ ಕ್ಷೀರಸಾಗರ. ತುಳಜಪ್ಪ ಅಂತ ಹೇಳ್ಕಾರ ಒಬ್ಬ ಕಲಾವಿದರು, ಸಂಗೀತಕಾರರವರು. ಅವರಿಗೆ ಹಾಡಾಕು ಬರ್ತಿತ್ತು, ಪಿಯಾನ್ ಪೆಟ್ಟಿಗೆ, ಡಬಲ, ತಬಲಾ, ಡೋಲಕ ಹಿಂಗೆ ಎಲ್ಲ ವಾದ್ಯಗಳನ್ನು ಬಾರಿಸ್ತಿದ್ರು. ಸಂಗೀತದೊಳಗೆ ವಿಶೇಷವಾದಂಥ ಆಸಕ್ತಿ ಅವರಿಗಿತ್ತು. ಮತ್ತು ಸಿದ್ಧಾರೂಢರ ಮೇಲೆ ಭಾಳ ಭಕ್ತಿ ಕ್ಷೀರಸಾಗರ ತುಳಜಪ್ಪನವರು. ದಿನಾ ಸಿದ್ಧಾರೂಢರ ಮಠಕ್ಕೆ ಬಂದು ಅಜ್ಜನ ಸೇವಾ ಮಾಡೋರು. ಒಂದು ದಿವಸ ಹಿಂಗೆ ಕುಂತಾಗ ಸಿದ್ಧಾರೂಢರನ್ನು ಕೇಳ್ತಾರೆ ತುಳಜಪ್ಪನವ್ರು ಏನಂದ್ರೆ, ಯಪ್ಪ, ಮುಕ್ತಿಯನ್ನು ಪಡ್ಕೊಳ್ಳಾಕ ಯಾವ ಮಾರ್ಗವನ್ನು ಅನುಸರಿಸಬೇಕು? ಹೊಳ್ಳಿ ಹುಟ್ಟಬಾರದು ತಂದೆ, ಹಂಗೆ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂಥೇಳಿ ಸಿದ್ಧಾರೂಢರನ್ನ ಕೇಳ್ತಾರವ್ರು. ಸಿದ್ಧಾರೂಢರು ಸಂತೋಷಪಟ್ಟು ಆ ತುಳಜಪ್ಪಗೆ ಹೇಳ್ತಾರೆ ಏನಂದ್ರೆ, ಏ ತುಳಜಪ್ಪ, ಮುಕ್ತಿ ಪಡ್ಕೊಳ್ಳಾಕ ಒಂದು ಭಕ್ತಿ ಮಾರ್ಗ ಐತಿ, ಇನ್ನೊಂದು ಜ್ಞಾನ ಮಾರ್ಗ ಐತಿಪ್ಪ. ಜ್ಞಾನ ಮಾರ್ಗ ಸ್ವಲ್ಪ ಕಠಿಣ ಐತಿ, ಭಕ್ತಿ ಮಾರ್ಗ ಐತ್ಲ ಅದು ಸರಳ ಐತಿಪ್ಪ.
ನೀವೊಂದು ಕೆಲಸ ಮಾಡು, ಹಳೆ ಹುಬ್ಬಳ್ಳಿ ಒಳಗಿರುವಂಥ ವಿರೂಪಾಕ್ಷ ಭಟ್ರೇನದಾರ, ಅವರು ಮಹಾಜ್ಞಾನಿಗಳದಾರ, ನಿನಗೆ ಮನೆ ಸಮೀಪ ಆಗ್ತೈತಿ. ಅವ್ರು ದಿನಾ ಎರಡು ಹೊತ್ತು ಕೀರ್ತನೆಯನ್ನು ಮಾಡ್ತಾರೆ ತಮ್ಮ ಮನೆಯೊಳಗೆ. ಅವ್ರಿಗೆ ನೀ ಏನು ಮಾಡಂದ್ರೆ ತಬಲಾ ಸಾಥಿಯಾಗು, ಸಂಗೀತಕಾರನಾಗಪ್ಪ, ಸೇವಾ ಮಾಡು. ದಿನನಿತ್ಯವೂ ಸಹಿತ ಅವರು ಮಾಡುವಂತಹ ಜ್ಞಾನಭರಿತವಾದಂತಹ ಕೀರ್ತನೆಗಳನ್ನು ಕೇಳಿ ಅದರಿಂದ ನಿನ್ನೊಳಗೆ ಭಕ್ತಿ ಅನ್ನೋದು ಉತ್ಪತ್ತಿಯಾಗಿ ನಿನಗೆ ಮುಕ್ತಿ ಮಾರ್ಗ ಸಿಗತೈತಿ ಅಂಥೇಳಿ ಸಿದ್ಧಾರೂಢರು ಹೇಳಿದ್ರು. ಎಷ್ಟು ಸಿದ್ಧಾರೂಢರು ಸ್ವಭಾವ ಚಲೋ ಇತ್ತು, ದೊಡ್ಡದಿತ್ತಪ್ಪ ಅಂದ್ರೆ ತಾವೊಬ್ಬರ ದೊಡ್ಡವರಾಗಬಾರ್ದು, ತಮ್ಮ ಸುತ್ತಲೂ ಇದ್ದಂಥ ಪ್ರತಿಯೊಬ್ಬರೂ ಸಹಿತ ದೊಡ್ಡವರಾಗಬೇಕನ್ನುವಂಥ ಒಂದು ಇಚ್ಛಾ ನೋಡ್ರಿ. ಆ ವಿರೂಪಾಕ್ಷ ಭಟ್ರು ಅವ್ರ ಜ್ಞಾನಕ್ಕೆ ನೀ ಶರಣು ಹೋಗುವಂತ ಹೇಳಿದ್ರೆ ಸಿದ್ಧಾರೂಢರು, ನನ್ನ ಹಂತಕ್ಕೆ ಬಾ, ನಾನು ನಿನಗೆ ಮುಕ್ತಿ ಕೊಡ್ತೇನಂತ ಹೇಳಿಲ್ಲ. ಇದರೊಳಗೆ ಐತೆ ನೋಡ್ರಿ ನಿಜವಾದಂತಹ ಜ್ಞಾನಿಯ ಒಂದು ಶಕ್ತಿ. ಆಯ್ತಂತ ಹೇಳ್ಕಾರ ಅಲ್ಲೊಂದು ಸಣ್ಣ ಉದಾಹರಣೆ ಕೊಡ್ತಾರೆ ಸಿದ್ಧಾರೂಢಪ್ಪಗಳು. ಏನಂದ್ರೆ, ನೋಡಪ್ಪ, ಮೀನುಗಾರ ಕೆರೆ ಒಳಗೆ ಬಲಿ ಚೆಲ್ಲಿರ್ತಾನಪ್ಪ. ಆ ಬಲಿ ಒಳಗೆ ಸಿಕ್ಕಂಥ ಮೀನುಗಳ ಪಾರಾಗವಂದ್ರೆ ಎರಡು ಮೀನು. ಒಂದು ಆ ಬಲಿ ಒಳಗಿದ್ದಂಥ ಏನು ಕಣ್ಣಿರ್ತಾವ ಬಲಿಗೆ ತೂತ, ಆ ತೂತಿನಕ್ಕಿಂತ ಸಣ್ಣ ಮೀನಿದ್ರೆ ಪಾರಾಗಿ ಹೋಗ್ತೈತಿ. ಇನ್ನೊಂದು ಆ ಬಲಿನ ಕಡ್ದು ಕತ್ತರಿಸಿ ಹೋಗುವಂಥ ಮೀನಿದ್ರೆ ಅದು ಪಾರಾಗಿ ಹೋಗ್ತೈತಿ. ಆ ತೂತಿನೊಳಗೆ ಪಾರಾಗುವಷ್ಟು ಸಣ್ಣನೂ ಇಲ್ಲ, ಮತ್ತು ಆ ಬಲಿನ ಕತ್ತರಿಸಿ ಹೋಗುವಷ್ಟು ದೊಡ್ಡನೂ ಇಲ್ಲ. ಅಂಥ ಮೀನುಗಳು ಮಾತ್ರ ಸಿಕ್ಕೋತಾವು. ಅದಕ್ಕೆ ನೀ ಭಕ್ತಿ ಅಂದ್ರೆ ಸಣ್ಣ ಮೀನ ದಾಟಿ ಹೊಕ್ಕತಿ, ಜ್ಞಾನ ಅಂದ್ರೆ ದೊಡ್ಡ ಮೀನ ಕತ್ತರಿಸಿ ಹೋಗ್ತೈತಿ. ಅದಕ್ಕೆ ಕತ್ತರಿಸಿ ಹೋಗೋ ಮೀನು ಆಗೋಕ್ಕಿಂತನೂ ದಾಟಿ ಹೋಗೋ ಮೀನು ಆಗಪ್ಪ ಅಂತ ಹೇಳ್ಕಾರ ಆ ತುಳಜಪ್ಪ ಕ್ಷೀರಸಾಗರ್ ಅವರಿಗೆ ಸಿದ್ಧಾರೂಢರು ಉಪದೇಶ ಮಾಡಿಬಿಡ್ತಾರೆ. ಆಯ್ತಪ್ಪ ಅಂತ ಹೇಳ್ಕಾರ ಆ ವಿರೂಪಾಕ್ಷ ಭಟ್ರ ಮನೆಗೆ ದಿನ ಹೋಗೋದು, ಅವರು ಹೇಳುವಂಥ ವೇದಗಳನ್ನು, ಉಪನಿಷತ್ತುಗಳನ್ನು, ಆಗಮಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು ಭಕ್ತಿಯಿಂದ ಕೇಳಿ ಯಾವ ಮಟ್ಟಕ್ಕೆ ಬಂದ್ರಪ್ಪ ಈ ತುಳಜಪ್ಪನವ್ರಂದ್ರೆ ಸ್ವತಃ ತಾವ ಶಾಸ್ತ್ರವನ್ನು ಹೇಳುವಂತಹ ನೈಪುಣ್ಯತೆ ಅವರೊಳಗೆ ಬಂತು. ಅಷ್ಟು ಬಲ್ಲಿದರಾದರು ಜ್ಞಾನದೊಳಗೆ. ಮುಂದೆ ಮುಂದೆ ತಾವ ಎಲ್ಲ ಕಠಿಣವಾದಂಥ ವಿಷಯಗಳನ್ನು ಬಿಡಿಸಿ ಬಿಡಿಸಿ ಹೇಳ್ತಿದ್ರಂತ.
ಅವ್ರಿಗೆ ಇಂಥ ಪರಿಸ್ಥಿತಿ ಪ್ರಾಪ್ತಿ ಆತಲ್ಲ, ಅವರು ಸಾವು ಇಂಥ ದಿವಸ ಬರ್ತೈತಿ ಅಂತ ಅವ್ರಿಗೆ ಗೊತ್ತಾತು. ತುಳಜಪ್ಪ ಕ್ಷೀರಸಾಗರ್ ಅವರಿಗೆ ಇಂಥ ದಿವಸ ನನಗೆ ಸಾವು ಬರ್ತೈತೆ ಅಂತ ಗೊತ್ತಾತು. ಆವಾಗ ಆರಾಮಿಲ್ಲಾಗಿತ್ತು. ಹನುಮಂತಪ್ಪ ಕ್ಷೀರಸಾಗರ್ ಅಂಥೇಳಿ ಅವ್ರ ಮಗ ಇದ್ದ. ಅವಾಗ ಹೇಳ್ತಾರೆ ಅವರು ಏನಂತಂದ್ರೆ, ನೋಡಪ್ಪ, ಒಂದು ಕೆಲಸ ಮಾಡು, ನೀನು ಹೋಗಿ ನಮ್ಮ ಗುರುಗಳಾದಂಥ ವಿರೂಪಾಕ್ಷ ಭಟ್ರನ್ನ ಮತ್ತು ಅವರ ಧರ್ಮಪತ್ನಿಯನ್ನು ಕರ್ಕೊಂಡು ಬಾ ಅಂತ ಹೇಳ್ತಾರೆ ಅವರು. ಆವಾಗ ಅವರ ಮಗ ಹೋಗಿ ವಿರೂಪಾಕ್ಷ ಭಟ್ರನ್ನ ತಮ್ಮ ಮನೆಗೆ ಕರ್ಕೊಂಡು ಬರ್ತಾನೆ. ಆವಾಗ ಬಹಳ ಸಂತೋಷದಿಂದ ಆರಾಮಿಲ್ದಿದ್ರೂ ಸಹಿತ ತುಳಜಪ್ಪನವರು ತಮ್ಮ ಗುರುಗಳ ಪಾದ ಪೂಜೆ ಮಾಡಿ ಅವರಿಗೆ ಶಕ್ತ್ಯಾನುಸಾರವಾದ ಕಾಣಿಕೆಯನ್ನು ಕೊಟ್ಟು, ಯಪ್ಪ, ಇಂಥ ದಿವಸ ನಾನು ಪ್ರಾಣವನ್ನು ಬಿಡ್ತೇನೆ, ನನಗೆ ಗೊತ್ತಾಗೈತಿ ಅಂತಂದ್ರು ಅವರು. ಸಿದ್ಧಾರೂಢಪ್ಪವರು ನನಗೆ ಅನೇಕ ದೃಷ್ಟಾಂತಗಳನ್ನು ಹೇಳಿ ನನಗೆ ಭೇಟಿಯಾಗಿ ಸ್ವಪ್ನದೊಳಗೆ ಈ ಎಲ್ಲ ವಿಷಯವನ್ನು ತಿಳಿಸಿದಾರ ಅಂತ ತುಳಜಪ್ಪನವ್ರು ಹೇಳಿದ ಕೂಡಲೇ ವಿರೂಪಾಕ್ಷ ಭಟ್ರ ಕಣ್ಣಾಗ ನೀರು ಹೊಂಟಿತು. ನಾ ದಿನಾ ಶಾಸ್ತ್ರವನ್ನು ಹೇಳಿದೆ, ಬೋಧನೆ ಮಾಡಿದ್ನಿಪ್ಪ, ನನಗೆ ಈ ಭಾಗ್ಯ ಸಿಗಲಿಲ್ಲ. ಆದ್ರೆ ಸಿದ್ಧಾರೂಢ ಮಹಾತ್ಮರು ಹೇಳಿದಂಗೆ ನಡ್ಕೊಂಡಕ್ಯಾರ ನಿನ್ನ ಗುರು ಆದಂಥ ನಾನು ಪಡೆಯಲಾರದಂಥ ಶಕ್ತಿಯನ್ನು ನೀ ಪಡೆದಿಪ್ಪ, ನೀನ ಧನ್ಯ ತುಳಜಪ್ಪ ಅಂಥೇಳಿಕಾರ ಅವರನ್ನು ಆಶೀರ್ವದಿಸಿ ಹೋದರು. ಮರನೇ ದಿವಸ ಅವರಿಗೆ ಸಾವು ಬರೋದಿತ್ತು ಗೊತ್ತಿತ್ತು ತುಳಜಪ್ಪ ಕ್ಷೀರಸಾಗರ್ ಅವರಿಗೆ. ಬೆಳಗ್ಗೆ ಎದ್ದು ಕೂಡಲೇ ಲಘುನ ಸ್ನಾನ ಮುಂದಾನಾದಗಳನ್ನು ಮುಗಿಸ್ಕೊಂಡು ಪೂಜಾ ಮಾಡಿ ತಮ್ಮ ಮಗ್ಗ ಹೇಳಿ ಕಳಿಸಿದ್ರು, ಸಿದ್ಧಾರೂಢಪ್ಪಗಳನ್ನ ಕರ್ಕೊಂಡು ಬಾ ಅಂಥೇಳಿ. ಅವರ ಮಗ ಸಿದ್ಧಾರೂಢರ ಮಠಕ್ಕೆ ಹೋಗಿ ಅಪ್ಪವ್ರಿಗೆ ನಮಸ್ಕಾರ ಮಾಡಿ, ಅಪ್ಪ, ನಮ್ಮ ಅಪ್ಪವರು ನಿಮ್ಮನ್ನು ಮನೆಗೆ ಕರ್ಕೊಂಡು ಬಾ ಅಂದಾರ, ದಯವಿಟ್ಟು ನೀವು ಬಂದು ನಮ್ಮನ್ನು ಆಶೀರ್ವದಿಸಬೇಕು ಅಂತ ಹೇಳಿದ ಕೂಡಲೇ ಸಂತೋಷದಿಂದ ಸಿದ್ಧಾರೂಢರು ತುಳಜಪ್ಪ ಕ್ಷೀರಸಾಗರ ಅವ್ರ ಮನೆಗೆ ಬರ್ತಾರೆ. ಸಿದ್ಧಾರೂಢರನ್ನ ನೋಡಿದ ಕೂಡಲೇ ಆನಂದ ಬಾಷ್ಪಗಳನ್ನು ಸುರಿಸ್ತಾರೆ ತುಳಜಪ್ಪ ಕ್ಷೀರಸಾಗರ ಅವರು. ಅವರ ಪಾದವನ್ನು ತಮ್ಮ ಕಣ್ಣೀರಿನಿಂದ ತೊಳೆದಂಗೆ ಮಾಡ್ತಾರೆ. ಯಪ್ಪ, ನೀನು ಕಣ್ಣಿಗೆ ಕಾಣಿಸುವಂತಹ ಪರಮಾತ್ಮನಪ್ಪ, ಕೈಲಾಸವನ್ನು ತೊರೆದು ನಮ್ಮನ್ನು ಉದ್ಧಾರ ಮಾಡಬೇಕಾಗಿ ಬಂದಂತಹ ಪರಮಾತ್ಮನಪ್ಪ ನೀನಂಥೇಳಿ ಸಿದ್ಧಾರೂಢರನ್ನು ಗುಣಗಾನ ಮಾಡಿ ಅವರ ಪಾದ ಪೂಜೆ ಮಾಡಿ ಸಿದ್ಧಾರೂಢಪ್ಪಗಳ ಪ್ರಸಾದ ಆದಮೇಲೆ ಒಂದು ಮಾತು ಹೇಳಿದರು ತುಳಜಪ್ಪ ಕ್ಷೀರಸಾಗರ ಏನಂದ್ರೆ, ಯಪ್ಪ, ದಯವಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ನಮ್ಮ ಮನೆಯೊಳಗೆ ಇರ್ರಿ, ಯಾಕಂದ್ರೆ ಇನ್ನು ಅರ್ಧ ಗಳಿಗೆ ಒಳಗೆ ನನ್ನ ಪ್ರಾಣ ಪಕ್ಷಿ ಹಾರ್ತೈತಿ ಅಂತ ಕ್ಷೀರಸಾಗರ ತುಳಜಪ್ಪನವ್ರು ಹೇಳ್ತಾರೆ. ಆವಾಗ ಸಿದ್ಧಾರೂಢರಂದರು, ತುಳಜಪ್ಪ ಚಿಂತೆ ಮಾಡಬೇಡ, ಸಂತೋಷದಿಂದ ನನ್ನ ತೊಡಿ ಮೇಲೆ ತಲೆ ಇಟ್ಟು ಮಲಕು ಅಂಥೇಳಿ ಸಿದ್ಧಾರೂಢರು ಸ್ವತಃ ತಮ್ಮ ತೊಡಿ ಮೇಲೆ ತುಳಜಪ್ಪ ಕ್ಷೀರಸಾಗರ ಅವರ ತಲೆ ಇಟ್ಟುಕೊಂಡ ಓಂ ನಮಃ ಶಿವಾಯ ಅನ್ನಕ್ಕೆ ಹಸ್ತತ್ರ ಎಲ್ಲರಿಗೂ. ಆವಾಗ ನೋಡ್ತಾನ ಅರ್ಧ ತಾಸಿನೊಳಗೆ ಜನ ಎಲ್ಲರೂ ಕುಂತಾರ. ತುಳಜಪ್ಪ ಹೇಳಕತ್ತ ಸಿದ್ಧಾರೂಢರಿಗೆ, ಯಪ್ಪ, ನಿಮ್ಮಂಗನ ಒಬ್ಬ ಮಹಾತ್ಮರು ರಥದ ಮೇಲೆ ಕುಂತಾರ, ನನ್ನನ್ನು ಬಾ ಅಂಥೇಳಿ ಕರಿಯಾಕತ್ತಾರ. ಸದ್ಗುರುನಾಥ, ನಾ ಹೋಗ್ತೇನೆ, ನಿಮ್ಮ ರೂಪದೊಳಗಿರುವಂತಹ ಆ ಪರಮಾತ್ಮನಲ್ಲಿ ಕೂಡ್ತೇನೆ ಅಂತ ಅಂದ. ಅವನ ಕಣ್ಣನ್ನು ಮುಚ್ಚಿ ಸಿದ್ಧಾರೂಢರು ಅವನ ತಲೆ ಮೇಲೆ ಕೈ ಇಟ್ಟ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚಾರ ಮಾಡಿ, ತುಳಜಪ್ಪ ಧನ್ಯನಪ್ಪ ಧನ್ಯ, ಯಾವ ಒಂದು ಪದವಿಯನ್ನು ಪಡ್ಕೊಳ್ಳಬೇಕು, ಯಾವ ರೀತಿ ಮುಕ್ತರಾಗಬೇಕು ಅಂಥೇಳಿ ಅಪೇಕ್ಷೆ ಪಟ್ಟು ದೇವಾನುದೇವತೆಗಳು ಘೋರವಾದಂತಹ ತಪಸ್ಸನ್ನು ಮಾಡಿದರೂ ಸಹಿತ, ಜನ್ಮ ಜನ್ಮಾಂತರಗಳು ಕಳೆದರೂ ಸಹಿತ ಸಿಗಲಾರದಂಥ ಭಾಗ್ಯವನ್ನು ಗುರುವಾಜ್ಞೆ ಪ್ರಕಾರ ನಡ್ಕೊಂಡು ನೀ ಪಡ್ಕೊಂಡಿಪ, ನೀನ ಪುಣ್ಯಾತ್ಮ ಅಂಥೇಳಿ ತುಳಜಪ್ಪ ಕ್ಷೀರಸಾಗರ್ಗ ಆಶೀರ್ವಾದ ಮಾಡಿ ಇವನ ಅಂತ್ಯಕ್ರಿಯೆಯನ್ನು ಅತ್ಯಂತ ಭಕ್ತಿಯುತವಾಗಿ ಮಾಡ್ರಿ. ನಿಮ್ಮ ಈ ಕ್ಷೀರಸಾಗರ ಮನೆತನ ಈ ತುಳಜಪ್ಪನಿಂದ ಉತ್ತರೋತ್ತರವಾಗಿ ಉದ್ಧಾರವಾಯಿತು ಅಂತ ಹೇಳಿಕರ ಉದ್ಗಾರ ತೆಗೆದು ಸಿದ್ಧಾರೂಢಪ್ಪಗಳು ಮಠಕ್ಕೆ ಬಂದಿದ್ರಂತ. ಹಿಂಗೆ ನಮಗಾದರೂ ಸಹಿತ ಸದ್ಗುರುನಾಥ ನಿಜವಾದ ಮಾರ್ಗವನ್ನು ತೋರಿ ಮೋಕ್ಷವನ್ನು ಕರುಣಿಸಲಿ ಅಂಥೇಳಿ ಆತನ ಶ್ರೀಚರಣಕ್ಕೆ ವಿಶೇಷವಾದ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.